ಕಾರ್ಕಳ ಜಮೈತುಲ್ ಫಲಹ ಉಭಯ ಜಿಲ್ಲೆಗಳ ಕೇಂದ್ರ ಸಮಿತಿ ಮಂಗಳೂರು ಇವರ ವತಿಯಿಂದ ನೀಡಿದ ಕಾರ್ಕಳ ತಾಲೂಕಿನ 80 ಅತಿ ಬಡ ಕುಟುಂಬಗಳಿಗೆ ರಮ್ಜಾನ್ ತಿಂಗಳಲ್ಲಿ ಎಲ್ಲರಂತೆ ಆ ಬಡ ಕುಟುಂಬಗಳು ರಮ್ಜಾನ್ನ ಪವಿತ್ರ ಉಪವಾಸ ವ್ರತ ಆಚರಿಸಲು ಆಹಾರದ ಸಾಮಗ್ರಿಗಳ ಕೀಟ್ಗಳನ್ನು ಕಾರ್ಕಳ ಘಟಕದ ಕಚೇರಿಯಲ್ಲಿ ಸಾಂಕೇತಿಕವಾಗಿ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಘಟಕದ ಅಧ್ಯಕ್ಷರಾದ ಅಶ್ಫಾಕ್, ನಾವು ಕಾರ್ಕಳ ತಾಲೂಕಿನ ಅತಿ ಬಡ ಕುಟುಂಬಗಳನ್ನು ಗುರುತಿಸಿ, ಆ ಕುಟುಂಬಗಳು ಕೂಡ ನಮ್ಮಂತೆ ಉಪವಾಸ ವ್ರತವನ್ನು ತುಂಬ ಸಂತೋಷದಿಂದ ಹಾಗೂ ನೆಮ್ಮದಿಯಿಂದ ಆಚರಿಸಬೇಕೆಂಬ ಉದ್ದೇಶದಿಂದ ನಾವು ಈ ಆಹಾರದ ಕಿಟ್ಗಳನ್ನು ನಮ್ಮ ಘಟಕದ ಸದಸ್ಯರು ಅವರ ಮನೆ ಬಾಗಿಲಿಗೆ ತಲುಪಿಸುತ್ತಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಕಳ ಘಟಕದ ಸದಸ್ಯರಾದ ಅಬ್ದುಲ್ ಲತೀಫ್ ಸಾಣೂರು, ಮೊಹಮ್ಮದ್ ಗೌಸ್, ನಾಸಿರ್ ಇಂಜಿನಿಯರ್, ಮೊಹಮ್ಮದ್ ಹುಸೇನ್, ಸುಲೇಮಾನ್ ಬಜೆಗೋಳಿ, ಇನ್ನಿತರ ಸದಸ್ಯರು ಉಪಸ್ಥಿತರಿದ್ದರು. ವರದಿ: ಅರುಣ್ ಭಟ್, ಕಾರ್ಕಳ.
ವತಿಯಿಂದ ಇವತ್ತು ನಾವು ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಹಮ್ದುಲಿಲ್ಲ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಂಜಾನ್ ಕಿಟ್ಗಳು ನಮಗೆ ಜೆಎಫ್ಸಿಸಿಯಿಂದ ಬಂದು ತಲುಪಿದೆ. ಅದನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮ. ನಾವು ಈ ಸರಿ ಏನು ಮಾಡಿದ್ದೇವೆ ಅಂತ ಹೇಳಿದರೆ, ಈ ಕಿಟ್ಗಳನ್ನು ಇಡೀ ತಾಲೂಕಿನಾದ್ಯಂತ ಅರ್ಹ ಬಡ ಕುಟುಂಬಗಳಿಗೆ ಹುಡುಕಿ ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಪ್ರಕಾರ ಇವತ್ತು ಈ ಕಿಟ್ಗಳು ನಮ್ಮ ಬಸ್ಮಾರ್ ವಲಯಕ್ಕೆ, ರಂಜಾಳ ವಲಯಕ್ಕೆ, ಮಿಯಾರ್ ವಲಯಕ್ಕೆ ನಮ್ಮ ಮೊಹಮ್ಮದ್ ಗೌಸ್ ಆದಂತಹ ಸದಸ್ಯರು ಮೊಹಮ್ಮದ್ ಗೌಸ್ರವರು ಇದನ್ನು ಕೊಂಡೋಗಿ ಅವರ ಮನೆಗಳಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಲ್ಹಮ್ದುಲಿಲ್ಲ. ಅದೇ ರೀತಿಯಾಗಿ ನಮ್ಮ ನಾಸಿರ್ ಬೈ ಬೈಲೂರು ಇವರು ಕುಕ್ಕುಂದೂರು, ಜಾರ್ಕಳ, ಬೈಲೂರು, ಕಂಪನ ಈ ಭಾಗದ ಕಿಟ್ಗಳನ್ನು ಅವರು ಕೊಂಡೋಗಿ ಅವರ ಮನೆಗಳಿಗೆ ತಲುಪಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅಲ್ಹಮ್ದುಲಿಲ್ಲ. ಅದೇ ರೀತಿಯಾಗಿ ನಮ್ಮ ಅಜೆಕಾರ್ನ, ಮುನಿಯಾಲಿನ, ಅಂಡಾರ್ ಶಿರ್ಲಾಲಿನ ಕಿಟ್ಗಳನ್ನು ನಮ್ಮ ಸೈಯದ್ ಅಬ್ಬಾಸ್ ಸಾಹೇಬರು, ಕೋಶಾಧಿಕಾರಿಯವರು, ನಮ್ಮ ಕಾರ್ಯದರ್ಶಿಯವರು ಅದನ್ನು ತಲುಪಿಸುವ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದಾರೆ, ಆ ಎಣ್ಣೆಹೊಳೆ ಸೇರಿಕೊಂಡು. ತದನಂತರ ಕಾರ್ಕಳದ ಆಸುಪಾಸಿನ ತೆಲ್ಲಾರ್ ಭಾಗದ ಕಿಟ್ಗಳನ್ನು ನಮ್ಮ ಸದಸ್ಯರಾದಂತಹ ತನ್ವೀರ್ ರವರು ಮತ್ತು ಅಬ್ದುಲ್ ಮಜೀದ್ ಸಾಹೇಬರು ತೆಲ್ಲಾರ್ ಅವರು ವಿತರಣೆ ಮಾಡಲಿಕ್ಕಿದ್ದಾರೆ. ಅದೇ ರೀತಿಯಾಗಿ ಸಾಣೂರಿನ ಕಿಟ್ಗಳನ್ನು ಮತ್ತು ಇರುವತ್ತೂರಿನ ಕಿಟ್ಗಳನ್ನು ನಮ್ಮ ಅಬ್ದುಲ್ ಲತೀಫ್ ಸಾಹೇಬ್ರವರು, ನಿಟ್ಟೆಯ ಕಿಟ್ಗಳನ್ನು ಮೊಹಮ್ಮದ್ ಹಸನ್ ಸಾಹೇಬ್ರವರು. ಆ ರೀತಿಯಾಗಿ ನಾವು ಈ ಸರಿ ಏನ್ ಮಾಡಿದ್ವಿ ಅಂದ್ರೆ, ತಾಲೂಕಿನಾದ್ಯಂತ ಈ ಕಿಟ್ಗಳನ್ನ ಬಡ ಅರ್ಹ ಕುಟುಂಬಗಳಿಗೆ ಒದಗಿಸುವಂತ ಕೆಲಸ ಮಾಡ್ತಾ ಇದ್ದೇವೆ. ಬಜಗೋಳಿಗೆ ನಮ್ಮ ಸುಲೇಮಾನ್ ಸಾಹೇಬ್ರು, ಹಿರಿಯ ಸದಸ್ಯರಾದಂತಹ ಸುಲೇಮಾನ್ ಸಾಹೇಬ್ರು ತಲುಪಿಸುವಂತ ಕೆಲಸವನ್ನ ಒಪ್ಪಿಕೊಂಡಿದ್ದಾರೆ, ಅಲ್ಹಮ್ದುಲಿಲ್ಲ. ಮತ್ತೆ ಅದೇ ರೀತಿಯಾಗಿ ಅಬ್ದುಲ್ಲಾ ಶೇಖ್ ಸಾಹೇಬ್ರವರು ನಮ್ಮ ಪುಲ್ಕೇರಿ ಸಾಣೂರು ಗ್ರಾಮದ ಆಸುಪಾಸಿನ ಕಿಟ್ಗಳನ್ನ, ಮತ್ತೆ ನಮ್ಮ ಸದಸ್ಯರು ಗ್ರಾಮದ ಅಂದ್ರೆ ಪೇಟೆಯ ಎಲ್ಲ ಸದಸ್ಯರು ಇವರೆಲ್ಲರೂ ಕೂಡ ಪೇಟೆ ಮಧ್ಯಭಾಗದಲ್ಲಿರುವಂತಹ ಆಸುಪಾಸಿನ ಎಲ್ಲ ಬಂಗ್ಲೆಗುಡ್ಡೆ ಇರ್ಬೋದು ಅಥವಾ ಪುಲ್ಕೇರಿ ಇರ್ಬೋದು, ಆನೆಕೆರೆ ಇರ್ಬೋದು, ಕುಂಟಲ್ಪಾಡಿ ಇರ್ಬೋದು, ಕಾಬೆಟ್ಟಿ ಇರ್ಬೋದು, ಇಲ್ಲಿ ಈ ಎಲ್ಲ ಕಿಟ್ಗಳನ್ನು ಕೂಡ ನಮ್ಮ ಸದಸ್ಯರೆಲ್ಲರೂ ಕೂಡ ಇವತ್ತು ಕೊಂಡೋಗಿ ವಿತರಣೆ ಮಾಡಲಿಕ್ಕಿದ್ದಾರೆ. ಅಲ್ಹಮ್ದುಲಿಲ್ಲ. ಈ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಇವತ್ತು ಕೂಡ ನಡೀತಾ ಇದೆ. ಈ ಕಿಟ್ಗಳನ್ನು ಒದಗಿಸಿದಂತಹ ದಾನಿಗಳಿಗೆ ನಾವು ಪೂರ್ವಕ ಒಂದು ಶುಕ್ರಿಯಾವನ್ನು ಹೇಳ್ತಾ, ಈ ಕಿಟ್ಗಳು ಅರ್ಹ ಬಡ ಕುಟುಂಬಗಳಿಗೆ ತಲುಪಲಿ, ರಂಜಾನ್ನ ಪವಿತ್ರ ಮಾಸದ ಉಪವಾಸವನ್ನ ಅವರು ಆಚರಿಸುವಂತ ಕಾರ್ಯ ನಡೀಲಿ ಅಂತ ಹೇಳಿ ಅಲ್ಲಾಹನಲ್ಲಿ ನಾವು ಪ್ರಾರ್ಥಿಸಿಕೊಳ್ತಾ ಈ ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಅಜೀಜ್ ಸಾಹೇಬ್ರವರು ಒಂದು ಕಿಟ್ ಅನ್ನು ಪಡೆಯ
ಇನ್ನೊಂದು ಒಳಗೆ ಬೇರೆ ಬೇರೆ ಉಂಟಾ?
ಅಲ್ಲಿ ಬೇರೆ ಉಂಟು, ಒಂದು ಅಕ್ಕಿ ಚೀಲ ಉಂಟು, ಅದು ಎತ್ಕೊಂಡ್ರೆ ತೊಂದ್ರೆ ಆಗ್ತದೆ.